ಇತ್ತ ಜರ್ಮನಿಯಲ್ಲೂ ಕೂಡ ಕಾಂತಾರ ದರ್ಬಾರ್ ಜೋರಾಗಿದೆ. ಜರ್ಮನಿಯಲ್ಲಿ ಸಿನಿಮಾ ವೀಕ್ಷಣೆ ಮಾಡಿದ್ದಾರೆ ಪ್ರೇಕ್ಷಕರು, ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ರಿಷಬ್ ನಟನೆ ಕ್ಲೈಮ್ಯಾಕ್ಸ್ಗೆ ಅಂದ್ರೆ ಕ್ಲೈಮ್ಯಾಕ್ಸ್ ಬಗ್ಗೆ ಕೊಂಡಾಡಿದ್ದಾರೆ ಆಡಿಯನ್ಸ್. ಜರ್ಮನಿಯಲ್ಲೂ ಕೂಡ ಕಾಂತಾರ ದರ್ಬಾರ್ ಜೋರಾಗಿದೆ. ಜರ್ಮನಿಯಲ್ಲಿ ಸಿನಿಮಾ ವೀಕ್ಷಿಸಿದ್ದಾರೆ ಪ್ರೇಕ್ಷಕರು, ಅವರು ಬಹಳ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ರಿಷಬ್ ನಟನೆ ಕ್ಲೈಮ್ಯಾಕ್ಸ್ ಬಗ್ಗೆ ಕೊಂಡಾಡಿದ್ದಾರೆ ಆಡಿಯನ್ಸ್. ಜರ್ಮನಿಯಲ್ಲಿನ ಕನ್ನಡಿಗರು, ವಿದೇಶಿಗರಿಂದಲೂ ಕೂಡ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಇತ್ತ ಜರ್ಮನಿಯಲ್ಲೂ ಕಾಂತಾರ ದರ್ಬಾರ್ ಜೋರಾಗಿದೆ. ಜರ್ಮನಿಯಲ್ಲಿ ಸಿನಿಮಾ ವೀಕ್ಷಿಸಿದ್ದಾರೆ ಪ್ರೇಕ್ಷಕರು, ಅವರು ಬಹಳ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
It, it's, it's really good.
ಇವಾಗ ಚಳಿ ಚಳಿ ಇದೆಯಲ್ಲ ಅದಕ್ಕೆ.
We miss this ಪಟಾಪಟಿ ಚಡ್ಡಿ ಮ್ಯಾನ್. Next level ಇದೆ ಮೂವಿ. ಕ್ಲೈಮ್ಯಾಕ್ಸ್ ಮಾತ್ರ ನೆಕ್ಸ್ಟ್ ಲೆವೆಲು. ನಾನು ಹೇಳೋದೇನು ಅಂದರೆ ಎಲ್ಲರೂ ನೋಡಲೇಬೇಕು.
ಹೇಗನ್ನಿಸ್ತು ಮೂವಿ?
ಏ ತುಂಬ ಚೆನ್ನಾಗಿದೆ, ಸೂಪರ್, ವಾವ್.
ಫಸ್ಟ್ ಹಾಫು ಸ್ವಲ್ಪ ಸ್ಲೋ ಅಂತ ಅನ್ನಿಸ್ತು, ಬಟ್ ಸೆಕೆಂಡ್ ಹಾಫ್ ಚೆನ್ನಾಗಿದೆ. ಚಾಪ್ಟರ್ ಒನ್ ಸ್ವಲ್ಪ ಕಮರ್ಷಿಯಲ್ ಮಾಡಿದ್ದಾರೆ ಅಂತ ಅನ್ನಿಸ್ತು.
ಇದು ತುಂಬಾ ಚೆನ್ನಾಗಿದೆ. ಕಾಂತಾರ ತರನೇ Kantara Chapter one ಸಖತ್ತಾಗಿದೆ. All the twist and turn super ಆಗಿದೆ.
ಎಲ್ಲ ಸಸ್ಪೆನ್ಸ್ ರಿವೀಲ್ ಮಾಡಿಬಿಟ್ರು, ನಾನು ಕಟ್ ಮಾಡ್ತೀನಿ.
I loved also the small break in between because it's not <laughs> usual in Germany.
ಜರ್ಮನಿಯಲ್ಲಿ ಬ್ರೇಕೇ ಕೊಡಲ್ಲ ಮೂವಿಯಲ್ಲಿ, ಇಲ್ಲಿ ಹದಿನೈದು ನಿಮಿಷ ಬ್ರೇಕ್ ಕೊಟ್ಟಿದ್ದಾರೆ ಅಂತ ಫುಲ್ ಖುಷಿಯಾಗಿದ್ದಾರೆ.
Yeah.
Who was your main character?
There's a funny guy, you will love him. Oh, the acting was really good. It, it's, it's really good.
ಇವಾಗ ಚಳಿ ಚಳಿ ಇದೆಯಲ್ಲ ಅದಕ್ಕೆ.
We miss this ಪಟಾಪಟಿ ಚಡ್ಡಿ ಮ್ಯಾನ್. ನೆಕ್ಸ್ಟ್ ಲೆವೆಲ್ ಇದೆ ಮೂವಿ. ಕ್ಲೈಮ್ಯಾಕ್ಸ್ ಮಾತ್ರ ನೆಕ್ಸ್ಟ್ ಲೆವೆಲು. ನಾನು ಹೇಳೋದೇನು ಅಂದರೆ ಎಲ್ಲರೂ ನೋಡಲೇಬೇಕು.
ಹೇಗನ್ನಿಸ್ತು ಮೂವಿ?
ಏ ತುಂಬ ಚೆನ್ನಾಗಿದೆ, ಸೂಪರ್, ವಾವ್.
ಫಸ್ಟ್ ಹಾಫು ಸ್ವಲ್ಪ ಸ್ಲೋ ಅಂತ ಅನ್ನಿಸ್ತು, ಬಟ್ ಸೆಕೆಂಡ್ ಹಾಫ್ ಚೆನ್ನಾಗಿದೆ. ಚಾಪ್ಟರ್ ಒನ್ ಸ್ವಲ್ಪ ಕಮರ್ಷಿಯಲ್ ಮಾಡಿದ್ದಾರೆ ಅಂತ ಅನ್ನಿಸ್ತು.
ಇದು ತುಂಬಾ ಚೆನ್ನಾಗಿದೆ. ಕಾಂತಾರ ತರನೇ Kantara Chapter one ಸಖತ್ತಾಗಿದೆ. All the twist and turn super ಆಗಿದೆ.
ಎಲ್ಲ ಸಸ್ಪೆನ್ಸ್ ರಿವೀಲ್ ಮಾಡಿಬಿಟ್ರು, ನಾನು ಕಟ್ ಮಾಡ್ತೀನಿ.
I loved also the small break in between because it's not <laughs> usual in Germany.
ಜರ್ಮನಿಯಲ್ಲಿ ಬ್ರೇಕೇ ಕೊಡಲ್ಲ ಮೂವಿಯಲ್ಲಿ, ಇಲ್ಲಿ ಹದಿನೈದು ನಿಮಿಷ ಬ್ರೇಕ್ ಕೊಟ್ಟಿದ್ದಾರೆ ಅಂತ ಫುಲ್ ಖುಷಿಯಾಗಿದ್ದಾರೆ.
Yeah.
Who was your main character?
There's a funny guy, you will love him. Oh, the